ಇವ್ ಅವನು ಒಂದು ಮುಂಜಾನೆಯಿಂದ ಅಂಗಡಿ ಹಚ್ಕೊಂಡು ಕುಂತೀನಿ, ಒಂದು ಗಿರಾಕಿಯಾರ ಬರ್ಬೇಕಲ್ಲ, ಯಾರ್ಯಾರು ಬರವಲ್ರು. ಬೇಕಾದಂಗ ವ್ಯಾಪಾರ ಆಗುತ್ತಂತ ನಾನು ಎಸ್ಟಿಮೇಟ್ ಹಾಕಿ ವರಿವರಿಸಿ ವರಿವರಿಸಿ ಇಡ್ತೀನಿ, ಚಂದ ಕಾಣ್ಲಿ ಅಂತೇಳಿ. ಯಾರ ಒಬ್ಬರ ಬಂದು ಏನ್ರಿ ನಿಮ್ ರೇಟು ಹಣ್ಣಿಂದ ಅಂತ ಕೇಳೋರು ಇಲ್ಲ.
ಏನಪ್ಪ ಕಮ್ಮನ ಜೀವ ಕಾಮನೆ ಮಾಡ್ಕೊಂಡು ಬೆಲ್ಲ ರೊಟ್ಟಿ ತಿನ್ನೋದಾಯ್ತು ನನ್ನ ಬಾಳೆ. ಯಾಕಡ್ದ್ರೆ ಬಂದು ಹೋಗ್ತಿದ್ದು, ಎಂದೂ ಜಡ್ಡಿಲ್ಲ ನನಗೆ ಯಾವತ್ತು. ಹಿಂಗ್ಯಾಂಗ ಕಾಮನೆ ಆಗ್ಯದ ನನಗ?
ಅರೇ ಇಂಗ್ಳ ಹಣ್ಣಿನ ಮಕರವನ್ನ ನಿನ್ ತಿಂಡಿ ಹೆಚ್ಚಾಗಿ ಮಾಡ್ಕೊಂಡಿದಿ. ಈಗ ಬಂದ್ ಹೇಳಿದ್ರ ನಾ ಏನ್ ಮಾಡ್ಬೇಕು?
ಏ ಮಂಗ್ಯಾನ ಮಾರಕಿನ ಜಡ್ ಏನ್ ಹೇಳಿ ಕೇಳಿ ಬರ್ತಾವನ?
ನಡಿಯಲ್ಲಿ ಹಣ್ಣು ಖಾಲಿ ಆಗ್ಯಾವ.
ಏ ನಾ ಕಾಮನಿಗೆ ನಾ ಬಾ ಬಾ ಅಂತ ಕರಿಲತ್ತಿದ್ನ, ಯಾಕಡ್ದ ಬಂದು ಹೋಗ್ತೈತಿ ನನಗೇನು ಗೊತ್ತು? ನೋಡ, ಮೊದ್ಲ ಬೆಲ್ಲ ರೊಟ್ಟಿ ತಿಂದ ಮೈಯಾಗ ತಾಕತ್ತಿಲ್ಲ, ಸಿಟ್ಟು ತರ್ಸಾಕ್ ಹೋಗ್ಬೇಡ. ನಿನ್ ಕೆಲಸ ಏನೈತಿ ಅದನ್ನ ಮಾಡ್ಕೋಗು. ಅವನು ಜಡ್ ನನಗೆ ಬಂದದ, ಔಷಧಿ ಇಕ್ಕಿ ಕೊಟ್ಟಂಗ ಆಲತ್ತದ. ಹಣ್ಣ ಹಂಪ್ಲ ಹಣ್ಣ ಹಂಪ್ಲ ತಿಂದು ನೋಡಿ ಯಾ ನಮನೆ ಆಗ್ಯಾಳ ನೋಡಿ. ಬೆಲ್ಲ ರೊಟ್ಟಿ ತಿಂದು ನೋಡಿ ನಾವ್ ಹೆಂಗಾಗ್ಯಾವ.
ನನಗೇನ್ ಹೇಳ್ತಿ? ನೀನ್ ಪಾಲಿಗೆ ಬಂದದ ನೀ ಉಣ್ಣ. ಈಗ ಹಣ್ಣು ಖಾಲಿ ಆಗ್ಯಾವ, ನಡಿ ಹೋಗುನ.
ನನಗೆ ಆಗೋದಿಲ್ಲ ಈಗ, ಆಗೋದಿಲ್ಲ.
ಆಗುದಿಲ್ಲ?
ಹಣ್ಣಿಗೇನು ತರೋದು ಆಗೋದಿಲ್ಲ, ಹೋಗು. ನಿನಗೆ ಹಣ್ಣು ತಿನ್ನಿಸಿ ನಾನು ಮಣತಿಲ್ಲ ಏನ, ಹೋಗು ಇದಂತ ತಿನ್ನು ಹೋಗಲ್ಲಿ.
ನೀ ಮಣ್ಣರೆ ತಿನ್ನು, ಏನಾರ ತಿನ್ನು, ನನಗ್ ಹಣ್ಣು ಬೇಕು. ಹಣ್ಣು ಬಿಟ್ರೆ ಬ್ಯಾರೆ ಊಟ ಮಾಡಂಗಿಲ್ಲ. ನನಗ್ ಅಡಿಗೆ ಮಾಡೋದ್ ಆಗುದಿಲ್ಲ ಮರಾಯ.
ಏ ಅಡಿಗೆ ಮಾಡೋದು ಆಗೋದಿಲ್ಲ ಅಂದ್ರೆ ಇವತ್ತೊಂದ್ ದಿವ್ಸ ಹಣ್ಣು ತಿನ್ಲಿಕ್ಕಂದ್ರೆ ಏನ್ ಸಾಯ್ತೇನ? ಹೋಗ, ಸುಮ್ಮ ತಲಿ ತಿನ್ಬೇಡ, ಹೋಗ ಕಡೆ.
ಆಯ್ತಾಳ ಹಿಂಗ ನಾ ಹಣ್ಣು ತಗೊಂಡು ಅಪ್ಪನ ಮನೆಗ್ ಹೋಗ್ತೀನಿ, ನೀ ಇಲ್ಲೇ ಕುಂಡ್ರ.
ಏ ಕಂಟ್ರಿ ಬಿ ಅಂತದ ಹಣತ್ ನೋಡಿ ಎದ್ದ. ಏ ಬಾರ ಇಲ್ಲಿ ಬಾ, ಮತ್ತೇನ್ ಮಾರಿ ನೋಡ್ತಿ?
ಯಾಕ ಯಾಕ ಹೋದ್ರಾತಿದಿ?
ಏ ನೀನ್ ಅವನ ಕಮ್ಮಗೆ ಸೀರೆ ಉಟ್ಟಿದೆ ಅಂದ್ರ ಹಣ್ಣು ಹಂಪಲ ಒಡೆದಾಗ್ರೆ ಹಾಕೊಂಡ್ ಬರ್ತಿದ್ದಿ. ಪ್ಯಾಂಟ್ ಉಟ್ಕೊಂಡ್ ಹಣ್ಣು ತರ ಕಿಶೆದಾಗ ಹಾಕೊಂಡ್ ಬರ್ತೇನ? ಹೋಗಿ ಚೀಲ ತಮ್ಮ, ಹೋಗಿ ಒಳಗೆ ಹೋಗಿ, ಬರ್ತೀನಿ. ಸಾಯಿಲತ್ತ ಹಣ್ಣು ಬೇಕತ್ ಹೋಗ
ಬರುದೇ ಖರೆ ಐತಿ, ಇಟ್ ಯಾಕ ನಾಟಕ ಮಾಡೋದು?
ಹೋಗ ಹೋಗ, ಶಾನೆ ಅದಿ. ಅವನ ಅದಕ್ಕ ಹಿರಿಯರು ಹೇಳ್ತಾರ, ಸುಮ್ಮ ಮನ್ಯಾಗ ಅವ್ವ ಅಪ್ಪ ಹೆಣ್ಣು ನೋಡಿದ ಮದುವೆ ಆದ್ರೆ ಚಂದ ಇರ್ತದ. ಇದನ್ನು ತಿಂಡಿಗೆ ಬಿದ್ದು ಲವ್ ಮ್ಯಾರೇಜ್ ಮಾಡ್ಕೊಂಡಿ ನೋಡು, ಮತ್ತೆ ಹಣ್ಣು ಹಂಪಲ ತಿನ್ಸಬೇಕಲ್ಲ ಇದಕ್ಕೆ. ಅವನ ಹಂದಿ ಆಗ್ಯಾಳ, ಹಂದಿ ತಿಂದು.
ಏ ಎಟ್ಟು ವರ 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 ಅದ್ರದದ ನಡಿ ಸಾಕ್ ಹೋಗುನೆ.
ಸುಮ್ಮ ನಡಿ, ಸುಮ್ಮ ನಡಿ.
ಹಾಲ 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 ನನ್ನ ಕರಿಯಮ್ಮಿ ಬಿಳಿ ಹಾಲ, ಹಾಲ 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 ನನ್ನ ಕರಿಯಮ್ಮಿ ಬಿಳಿ ಹಾಲ, ಹೆಂಗ ಬರ್ತದ ನೋಡು ನನ್ನ ಜರ್ಸಿಯ ಮಾಲ. ಏನು ಮಾಲಪ್ಪ ಇದು! ಅವನ ಹಡ ನನ್ನ ಹಾಲಿನ ಕಿತ್ತ ಬೆಳಗದಾಳ ನೋಡು. ಇವ್ ಅವ್ನ ಹಾಲಿನ ಮೇನ್ ಕೆನಿ ತಿನ್ಸಿ ಕರ್ಕೊಂಡು ಹೋಗ್ಬೇಕಂತೀನಿ ಖರೆ. ಈ ಟಗರ್ ನನ್ನ ಮಗ ಆಕಿನ ಹಿಂದೆ ಇರ್ತಾನ. ಎಷ್ಟ್ ದಿವ್ಸ ಇರ್ತಾನ ಮಗ, ಒಂದಿಲ್ಲ ಒಂದಿನ ಒಂದ್ ಹೋಗೇ ಹೋಗ್ತೀನಿ.
ಹಣ್ಣು ತೊಗೊಂಡ್ ಸೀದಾ ಮನಿಗೆ ಬರುದ. ಅಲ್ಲಿ ಹೋದಿಂದ ಅಲ್ಲಿ ಹೋಗೋಣ ಇಲ್ಲಿ ಹೋಗೋಣ ಅಂತ ಏನ್ರೆ ಪಾಜಿಲ್ ಮಾತಾಡ್ದಿ ಹಾದ್ಯಾಗೆ ಬಿಡಿತೀನಿ ನಿನ್ನ ಮತ್ತೆ ಹೇಳ್ತೀನಿ ನೋಡಿ ಈಗೇನ.
ಇದು ಹಾಲು ತಂದಿನಿ, ನಿಮ್ ಕೈ ಕುಡ್ಲೆ ಇವ್ರ ಕೈ ಕುಡ್ರಿ?
ಏ ದಿನ ಯಾರ ಕೈಯಾಗ ಕೊಡ್ತೀರಿ ಹಾಲು ತನ್ನಿ?
ಇಲ್ಲಿ ಕೊಡ್ತೀನಿ.
ಕೊಡು ಆಕಿನ ಕೈಯಾಗ.
ತೋರಿ ಹಾಲು.
ಹೋಗ ಇಟ್ಟು ಬಾ ಹೋಗ.
ತಗೋ ಪಿಸ್ವಿ, ಬರ್ರಿ ನಿಮ್ ಕಿಟ್ಲಿ ಖಾಲಿ ಮಾಡ್ಕೊಡ್ತೀನಿ.
ಹಾ ಹಾ ರೀ.
ತೊಳೆದು ಕೊಡು, ತೊಳೆದು ಹಂಗೆ ಕೊಡ್ತಿ. ನೋನ್ ಹಾಲು ಹಾಲು ಬರ್ನ ನೋಡಿ ಯಾ ನಮನಿ ಹೋಗ್ಕಾಳ ಕರ್ಕೊಂಡು. ಕಾಲೆ ಮಾಡಿ ಕೊಡಕಿ ಕಿಟ್ಲಿ ಕಾಲೆ.
ಹಾ ಇದು ನಿಮ್ಮ ಯಜಮಾನ್ರಂಗ ಅಂದಾರ ಹೇಳಿ ಕಿಟ್ಲಿ ಅಂತ ತೊಳ್ಯಕ್ ಹೋಗ್ಬೇಡ್ರಿ, ಹಂಗೆ ಕೊಡ್ರಿ, ನಾ ಅಲ್ಲೇ ತೊಳ್ಕೊತೀನಿ.
ಅಯ್ಯೋ ಏನ್ ಮಾಡೋದ್ ಬಿಡ್ರಿ, ತೊಳದ್ ಕೊಟ್ರು ಒಂದಂತಾನ, ತೊಳೆದ್ ಕೊಡ್ಲಿಕ್ಕೂ ಅಂತಂತಾನ, ಬರೇ ವಟ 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 ಅಂತಿರ್ತಾನ್ರಿ.
ಅಂದ್ರು ನೀವು ಗಟ್ಟಿ ಬಿಡ್ರಿ. ಹೆಂಗ್ ಹ್ಯಾಂಗಿದ್ರಿ ಹ್ಯಾಂಗ ಮೊದಲು ನಮ್ಮ ಎಮ್ಮಿ ಹಂಗೆ ಕಾಣಿಸ್ತಿದ್ರಿ. ಚಂತನ ಹಣ್ಣು ತಿನ್ನಿಸಿ ಚಂಜಿ ಮಾಡಿ ರಸ ಅವ ಕುಡಿ ಹಂಗೆ ಕಾಣಿಸ್ತೇನ್ರಿ. ಅದಕ್ಕಲ್ಲಿ ಹಿಂಗಾಗಿ ಕಡ್ಡಿ ಹಂಗ ನೀವು.
ನೀವ್ ಅಂದಂಗ ಆಗ್ಯದ ನೋಡ್ರಿ ನನ್ ಬಾಳೆ. ತಿಂದಿದ್ದು ಹೊಟ್ಟಿಗೆ ಹತ್ತವಲ್ದು, ಅದ್ಕ ನಿಮ್ ಹಂತ್ಯಾಕ ಒಂದ್ ಲೀಟರ್ ಹಾಲ್ ತಗೊಳತೀನಿ.
ಒಂದ್ ಲೀಟ್ರ್ ರೀ. ನೀವು ಹ್ಞೂ ಅಂದ್ರಿ ಅಂದ್ರೆ ಎರಡು ಎಮ್ಮಿ ಹಾಲು ನಿಮಗೆ ಎಟ್ಟು ಉಂಡ್ರಿ ನಡ್ರಿ ಹೋಗೇ ಬೇಡನು.
ನನ್ಗೂ ಸಾಕಾಗೈತ್ರಿ, ಯಾವಾಗ ಹೋಗಿನಿ ಅಂತ ಕುಂತೀನಿ ನಾನ. ಆ ಇದಿ ಒಂದ್ ಗಂಟು ಬಿದ್ದೈತ್ಲಾ, ಒಟ್ಟ ಬೆನ್ನೆ ಬಿಡುದಿಲ್ಲ.
ನೀವು ಹ್ಞೂ ಅಂದ್ರೆ ಅವ್ನ ಕಣ್ಣು ತಪ್ಪಿಸಿ ಹೋಗೋದು ಎಟ್ಟತ್ರಿ. ಬರ್ಲಿ ಆ ಮಗ ಹೆಂಗ್ ಬರ್ತಾನ, ಗೇಟಿಗೆ ಕೋಣನಿ ಕಟ್ತೀನಿ.
ನೀವ್ ಹೇಳುದು ಬರೋಬ್ಬರಿ ಐತ್ರಿ. ಈಗ ಈ ಕಿಟ್ಲಿ ತೋರಿ, ಇಲ್ಲೇ ನಿಂತಾನ್ರಿ ಅವ. ಈಗ ಬ್ಯಾಡ್ರಿ, ಈಗ ಹಣ್ ತರಾಕ ಹೊಕ್ಕಿವ್ರಿ, ಬಂದ್ಮೇಲ ಅವ ಮನ್ಯಾಗ ಇರೋದಿಲ್ರಿ, ಹೊರಗ್ ಹೋಗ್ಕನ ಅವಾಗ ಹೋಗುನ್. ಹಾ ಹಾ ನಡ್ರಿ.
ಆಯ್ತಾಯ್ತು, ನಡಿಲ್ರೆ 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 ಮತ್ ನಡಿಲ್ರೆ
ಹಾ ನಡ್ರಿ. ಹಾ
ಏ ಹಾಲು ಕಾಲೆ ಮಾಡ್ಕೊಳಕ್ ಹೋಗಿದ್ದೇವೆ ನಾವು, ಹಾಯಿಸ್ಕೊಂಡ್ರೆ ಚಾ ಮಾಡಿ ಕುಡ್ಲಾಕ್ ಹೋಗಿದ್ದೇವೆ ಅಲ್ಲಿ.
ಹಾಲ ಖಾಲಿ ಆಗೇತ್ರಿ, ಕಿಟ್ಲಿ ಬಾಯಿಗೆ ಒಂದ್ ಸ್ವಲ್ಪ ಕೆನ್ನಿ ಹತ್ತಿತ್ತು, ಅವ್ರೇ ಒರೆಸ್ ಕೊಡಾತಿದ್ರ.
ಹ್ಮ್ ಹ್ಮ್ ಕಿಟ್ಲಿ ಬಾಯಿ ಕೆನೆ ಹತ್ತಿದ್ ಅವ ಮರಿಸ್ ಕೊಡ್ಲತ್ತಿದ, ನೀ ನೋಡ್ಕೋತ ನಿಂತಿದ್ದೆ.
ಹ್ಮ್
ಹಂಗ ರುಚಿ ತನ ಕೆನಿ ಬಿಡತ್ತೇನಂದ.
ಹೇ
ಏ ಹೋಗ ಹೋಗ, ಹಾಲು ಕೊಟ್ಟಿಲ್ಲ. ಅವ್ನು ಜಗಳ ಹತ್ಲಕ್ಕೆ ಬರ್ತಾರ ಮಕ್ಳು ಇವ್ರು.
ಬರ್ಲ್ರೆ?
ನಡಿ ಹೋಗ ನಡಿ.
ಯಾರ ಬರ್ಲಿ ಯಾರು ಬಿಡ್ಲಿ, ನಮ್ಮ ಗಿರಾಕಿ ಮಾತ್ರ ತಪ್ಪದ ಬರ್ತದ. ಇವತ್ತು ಬಂದರ ಬರ್ಲಿ, ಇವು ಎರಡು ಕರ್ಬೂಜ ಹಣ್ಣು ಕೊಟ್ಟು ಬಿಡ್ತೀನಿ, ತಿನ್ಲಿ ಬೇಕಾದಂಗಿಕ್ಕಿ.
ಅವೆಲ್ಲ ರೊಕ್ಕ ಕಡಿಮೆ ಅದಾವ, ದವಾಖಾನಿಗೆ ತೋರಿಸಿ ಖಾಲಿ ಆಗೀನಿ. ಎಡೆ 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 ಅಟ್ಟೆ ತಗೋ, ನೀ ಡಜನ್ ಗಟ್ಟೆ ತಗೊಳಕ್ ಹೋಗ್ಬೇಡ, ನಮ್ಮನ್ನ ಮಣ್ಣು ಕೊಡ್ಬೇಡ ಬಾ. ನಮಸ್ಕಾರ ರೀ. ಏನ್ ಹಿಂಗ್ ಕೈಯಾಗ ಹಿಡ್ಕೊಂಡಿರ್ತೀರಿ?
ನೀವು ಬರ್ತೀರ ಅನ್ನೋದು ಗೊತ್ತಾಗೆ ನಾನು ಹಿಡ್ಕೊಂಡ್ ನಿಂತೀನಿ.
ಖಾಯಂ ಗಿರೇಕಲ್ರಿ.
ಕಾಯಂ ಗಿರಾಕಿ ಅಂತೇಳಿ ಆಡ್ ಜೀವ ಮಾಡ್ತೀನಿ ನಾ.
ಹೌದ್ ಹೌದ್ರಿ, ನೀವು ನೋಡೋದ್ರ ಮೇಲೆ ಗೊತ್ತಾಗ್ತದೆ ಎಷ್ಟು ಕಾಳಜಿ ಅನ್ನೋದು. ಯಾಕಂದ್ರ ನಿಮ್ಮ ಅಂಗಡಿಯನ್ನ ಹಣ್ಣು ಬಿಟ್ರೆ ಈಕಿಗೆ ಬೇರೆ ಅಂಗಡಿಯ ಹಣ್ಣೇ ರುಚಿ ಹತ್ತಂಗಿಲ್ಲ. ಒಂದ್ ಕೆಲಸ ಮಾಡ್ರಿ, ಎಲ್ಲಾ ತರ ಎಡೆ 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 ಇದ್ರಾಗ ಹಾಕ್ ಕೊಡ್ರಿ. ಏ ತಗೋ, ಯಾವ್ಯಾವ ಬೇಕ ನಿತ್ಯಲ್ಲ
ಅವ್ರಿಗ್ ಗೊತ್ತದ್ರಿ,
ನೀ ತಿನ್ನೋದು ಅವ್ರಿಗೆ ಗೊತ್ತದ.
ಮತ್ತೆ ಖಾಯಂ ಇಲ್ಲವ ಎಲ್ಲನ್ನ.
ಅಂದ್ರ ನಾ ಇಲ್ಲಾರ್ದಾಗ ಬಂದು ಹಣ್ಣು ಐತಿ ಎಣ್ಣಿ ಇಲ್ಲಿ. ತಗೋ ತಗೋ ಶಾನೆ ಅದಿ.
ಅವಂದು ತಲೆ ಕೆಡ್ಸ್ಕೊಬ್ಯಾಡ್ರಿ ನೀವು, ಹಾಕ್ರಿ.
ನಿಮ್ಮದು ಅಗಲು ಮಾಡ್ರಿ ಅಲ್ಲ, ಅದೇ ಚೀಲ.
ಏನದ?
ಹ್ಮ್
ಕರೆವ ನೀವು ತಗೊಳ್ಳೋದು ನನಗ ಬಾಳ ಅಂದ್ರ ಬಾಳ ಆನಂದ ಆಗ್ಯದ ನೋಡ್ರಿ. ಸಂತ್ರ ಸಂತ್ರ ಘನ ರುಚಿ.
ಹಾ, ಹಿಚ್ಕಾಡಿ ಮೆತ್ತಗ್ ಮಾಡಿ ಹಾಕ, ಗಣ ರುಚಿ ಅಂತ ಹೇಳಿ ಸುಮ್ ಹಾಕೋ ಮರ.
ಯಾರು ನಮ್ಮ ಹಣ್ಣು ನಾವ್ ಇಚ್ಚುಗುತ್ತೀವಿ, ನಿಂದ ಏನಾರು ಇಚ್ಚುಗಿವೇನು?
ಏ ತಗೋ, ಬಡ ಬಡ ಏನ್ ಬೇಕ?
ಸುಮ್ಮನೆ ನಿಂದ್ರಿ ನೀವ್.
ಏನ್ ಸುಮ್ ನಿಂದಿರ್ತಿ? ಹೆಂಗ್ ಹಿಚ್ಕಲತ್ತ ನೋಡವ ಅಲ್ಲಿ.
ಅವನ್ ಹಣ್ಣ ಅವ ಹಿಚ್ಕಾತಾನ.
ಅಲ್ಲ, ನೀ ಬರ್ಬೇಕಾದ್ರೆ ಒಬ್ರೇ ಬರ್ಬೇಕಿಲ್ಲ, ಇವನ್ ಯಾಕೆ ಕರ್ಕೊಂಡು ಬರ್ತೀರಿ? ಮೊದಲ ಹೊಟ್ಟಿ ಕಿಚ್ಚು ನನ್ನ ಮಗ ಅವ. ಚಲೋ ಇದ್ದ ಹಣ್ಣು ಕೆಡಿಸ್ಕೊಂಡು ಹೋಗು ಮಗ.
ಹಾ, ಇರ್ಲಿ ಹಾಕ.
ಆಕಿನ ಹೇಳು.
ಹಾ ಹಾಕ್, ಮತ್ತೇನ್ ಬೇಕು ತಗೋರ ಈಗ.
ಮತ್ತೇನೈತಿ? ನಾಲ್ಕು ತರದ ಹಣ್ಣು ಅದಾವು, ನಾಲ್ಕು ತರದ ಹಾಕಿನಿ.
ಎಷ್ಟಾಯ್ತು ಹೇಳ್ರಿ.
ಏಟಾ ತನಕೇನ್ ಹಾಕಿ ಗೊತ್ತೈತಿ ಅಲ್ಲಿ ಯಾಕ?
ಏನ್ ಉದ್ರಿನು ಉದ್ರಿನು ಮಾಡತ್ತೀನಿ ಇಲ್ಲಿ?
ಏ ಎಟ್ರ ಸಂಶಯ ಮಾಡೋದದು? ಉದ್ರಿ ಹೆಂಗ್ ಮಾಡ್ತಾರೆ? ಥೋಕ್ ಕೊಟ್ಟು ಇದೀನಿ ನಾನ.
ಹಾ
ಪಟ್ ಬಾ.
ಬರೀ ಹಿಂಗೆ ಮಾಡ್ತಾನ ನೋಡ್ರಿ, ಹಣ್ಣು ತಿನ್ನಿಸ್ಕೊಡಲ್ರಿ, ಬರೀ ಹಿಚ್ಕಡೆ ಹೋಗಿತಾನ.
ಹ್ಞೂ, ಹಿಚ್ಕಾಡಿ ಹೋಗಿದ್ರು ನಾನು ಹಣ್ಣು ಬಿರುಸೆ ಅದಾವು, ನೀವ್ ಹಂಗ ತಿಳ್ಕೊಬ್ಯಾಡ್ರಿ. ನಿಮಗೆ ಯಾವ ಬ್ಯಾರೆದಾವ್ ಸಿಕ್ಕಿಲ್ಲ, ನೀವ್ನ ಸಿಕ್ಕಲ್ಲೇನ?
ಸಿಕ್ಕಾನಲ್ರಿ. ಹಾ ಇಲ್ಲ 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 ಇಲ್ಲ, ಅದು ಬಿಡ್ರಿ, ನಮ್ ಜಗಳ ಯಾವಾಗ್ಲೂ ಇರುದ, ನೀವ್ ತಲೆ ಕೆಡ್ಸ್ಕೊಬ್ಯಾಡ್ರಿ.
ಹಾ ಆ ಹ್ಮ್ ಏನ್ ನೀವು ತಿಳಿದೊಟ್ ಕೊಡ್ರಿ, ಫಿಗರ್ ಮೇಲೆ ಡಿಪೆಂಡ್ ಅಂದು ರೇಟು.
ಎಷ್ಟ್ ಐತ್ರಿ ಇದು? ಅಂದ್ರ ಫಿಗರ್ ನೋಡಿ ರೇಟ್.
ಹಂಗಲ್ಲ, ನೀವು ಕಾಯಂ ಒಯ್ಯೋ ಗಿರಾಕಿ.
ಹ್ಮ್
ಹ್ಮ್ ನೋಡ್ರಿ, ಇದ್ರೆ ಇಲ್ಲೇ ಕೊಡ್ರಿ, ಇಲ್ಲಾಂದ್ರೆ ನಾನೇ ಬಂದು ಇಸ್ಕೊಂಡು ಹೋಗ್ತೀನಲ್ಲ.
ರೊಕ್ಕ ಎಲ್ಲಾ ಇದ್ದು ರೀ, ಅವನ್ ಎಂತಕ್ಕೆದಾವ್ ಚಟ್ಕೊಂಡ್ ಹೋಯ್ತ್ ನೋಡ್ರಿ ಅದ.
ಹೋಗ್ಲಿ ಬಿಡ್ರಿ, ಯಾವಲ್ ಯಾವತ್ತಾವ ರೊಕ್ಕ? ನೀವು ಅದಿ ನನ್ನ ಮೇಲೆ ನಾ ರೊಕ್ಕಕ್ಕೆ ಚಿಂತೆ ಮಾಡಂಗಿಲ್ಲ. ಸಟ್ಕೊಂಡು ಹೋದ್ರು ಹೋಗ್ಲಿ, ನಾ ಅದಿನಲ್ಲ.
ಎದಕ್ಕ?
ಅಲ್ಲ, ನಿಮ್ಮ ಹತ್ರ ಬಂದು ಇಸ್ಕೊಂಡು ಹೋಗಾಕ
ಏನ ಆಯ್ತ್ ಹೇಳ್ರಿ, ಅವ ಇರ್ಲಾರ್ದಾಗ ನಾ ಒಬ್ಬಕಿನೇ ಬಂದ್ ಒಯ್ತೀನಿ ನಡ್ರ.
ರೊಕ್ಕ ಆಯ್ತಾಯ್ತು. ಇವರಿ ಸೇಮ್ ಅದಾವು ಕರ್ಬೂಜಿ ಹಣ್ಣು, ಬ್ಯಾಸಿಗಾಗ ಗನ ರುಚಿ. ಸಕ್ಕರೆ ಹಾಕೊಂಡು ಹೋಳ್ಕೊಂಡು ತಿಂದ್ರಿ ಏನ್ ಹೇಳಿ ನನ್ನ ನೆನಸ್ಬೇಕ? ನೀವು ಬರ್ಕೊಂತ ಹೋಗ್ಕೊಂತ ಇರ್ರಿ.
ಹ್ಮ್
ಹ್ಮ್ ಯಪ್ಪ, ಇಂಥವ್ ನಾಲ್ಕು ಗಿರಾಕಿ ಬಂದ್ರೆ ಸಾಕು, ನನ್ನ ಅಂಗಡಿನ ಉಜ್ವಲ ಆಗ್ತದ. ಇವನವನು ಹೋಗಿ ಹೋಗಿ ಎಂತಾವ್ ಗಂಟು ಬಿದ್ದ ನೋಡ ಇಂಥ ಫಿಗರಿಗೆ. ಎಲ್ಲ ಬಿಡುದಿಲ್ಲ, ಏನಾರು ಮಾಡಿ ಕರ್ಬೂಜ ಹಣ್ಣು ತೋರಿಸಿ ಮಳ್ಳು ಮಾಡಿ ಹಾರಿಸಿಕೊಂಡು ಹೋಗ್ತೀನಿ ನಾನು.
ಹೆಂಗ್ ನಿಂತಾನ ನೋಡ ಜೋಕ್ಮಾರ್ ಒಯ್ದ. ರೊಕ್ಕ ಕೊಡ್ಬೇಕನ್ನೋದು ಗೊತ್ತಿಲ್ಲ ಇದಕ್ಕ.
ಮುಗಿತನ ಸಂತಿ ನಿಂದ?
ರೊಕ್ಕ ಯಾರ್ ಕೊಡ್ತಾರ?
ಮತ್ತ ಬರ್ಸಿ ಬಂದಿರ್ಬೇಕಲ್ಲ.
ಅಟ್ಟು ಖಬರ್ ಇಲ್ಲ ನಿಂಗ.
ಏ ನಡಿ, ಸುಮ್ ನಡಿ ಮನಿಗೆ.
ಪಾಪ ಅವ ಚಲೋ ಹಳ್ಳಿ ಹಣ್ಣಿನ ಉದ್ರಿ ಕೊಟ್ನ.
ಹಾ ಹಾ ನೋಡ್ಯಾನ ಕೊಡ್ತಾನವ ಉದ್ರಿ.
ಏನದ? ಹಾ.
ಆಗ ಈ ಹಣ್ಣಿನ ಮ್ಯಾಗ ಇನ್ನು ಮೂರ್ ದಿವಸ ಹಣ್ಣು ಕೇಳಬಾರ್ದು. ಅಕಸ್ಮಾತ್ ಹಣ್ಣು ಏನ್ರ ಕೇಳ್ದಿ ಬಾಯಾಗ ಮಣ್ಣು ಹಾಕಿ ಹೊಡಿತೀನಿ ನಿನಗೆ. ತೊಂದಡಿ ಮನೆಗೆ, ದವಾಖಾನಿಗೆ ಹೋಗಿ ಬರ್ತೀನಿ ಒಂದ್ ಸ್ವಲ್ಪ.
ನಾ ಅನ್ಕೊಂಡಂಗ ಇವ ಅಂತೂ ಹೋದ್ನ, ಹಾಲಿನ ಯಾಕ್ ಬರ್ಲಿಲ್ಲ?
ಬರೋಬ್ಬರಿ ನಮ್ ಜರ್ಸಿ ಹಾಕ ಹೇಳ ಟೈಮ್ ಆಯ್ತು. ಹ್ಮ್ ಒಯ್ದು ಹಿಂಡ್ಲಕ್ಕೆ ಚಾಲು ಮಾಡ್ತೀನಿ. ಮೇಡಮ್ ಅವ್ರ, ಮೇಡಮ್ ಅವ್ರ, ನೀವು ಮರ ಹೇಳಾರ ಒಂದ್ ಬಂದ. ಮೇಡಮ್ ಅವ್ರ, ಆಕಿನ ಕರ್ಕೊಂಡ್ ಹೋಗೋದೇನ್ ದೊಡ್ಡದಲ್ಲ, ಆ ಟಗರ್ ನನ್ನ ಮಗಂದೇ ಅಂಜಿಕೆ. ಮೇಡಮ್ ಅವ್ರ
ಅಯ್ಯ ಬಂದ್ರಿ, ನಾನು ನಿಮ್ ದಾರಿನೇ ಕಾಯಾತಿದ್ದೆ.
ಬರ್ರಿ, ಮತ್ತೆ ಹೋಗಿ ಬಣ್ಣ.
ಮತ್ ಅರಿಬ್ರಿ?
ಏ ಅರ್ವಿ, ನಾನು ನಾಳೆ ಹಾಲು ಕೊಡ್ಲಕ್ ಬರ್ತೀನಲ್ರಿ, ನಾಳೆ ನಾ ತೊಗೊಂಬರ್ತೀನಿ ಬರ್ರಿ ನೀವು.
ಮತ್ ಹಣ್ರಿ?
ಅಲ್ಲೇ ದಾರ್ಯಾಗ ತೊಗೋತೀನಿ ಬರ್ರಿ. ಅವ್ನು ಬಂದ್ಗಿಂದ ನಾನು ಬರ್ರಿ ಅಣ್ಣ,
ನಡ್ರಿ.
ಬರ್ರಿ.
ಗೇಟಿಗ್ ಒಂದ್ ಚಾವಿನೇ ಹಾಕ್ಲಿಲ್ರಿ.
ಮತ್ತೆ ಕಾಪಿ ಒಯ್ದು ಅವನ ಕೈ ಸಿಗ್ಸಕ್ಕೆ ನಡಿ ಹೋಗೋಣ.
ಈಗ ನೋಡಿಲ್ಲಿ, ಹೋಗುವಾಗ ಹಣ್ಣ್ ತಗೊಂಡು ಹೋಗುದಾ?
ಹಾ ಹಿಡ್ಸದಳು ಎಂಟರ ದಾರಿನಿ, ಇನ್ನ ಎಮ್ಮಿ ಸಡ್ಡಿಗೆ ಹೋಗಿಲ್ಲ, ಇಲ್ಲೇ ಹಿಂಗ್ ಹಿಡ್ಸದಳು ಈಕಿ. ಮೊದಲ ಎಮ್ಮಿ ಸಡ್ಡಿಗೆ ಹೋಗೋಣ, ಹೋಗಿ ಹಾಲು ಕೊಡೋನು, ಹಾಲು ಕುಡ್ದು ಹೊಳೆ ಬರೋನು, ಹೊಳೆ ಬರೋನ್ ತಗೋಣ.
ಹಂಗೆಲ್ಲ ಬಗೆಹರಿದ್ರಿ ನನಗ, ಹಣ್ಣು ತಗೊಂಡ ಹೋಗುದ.
ಈಗ ಹಣ್ಣು ತೊಗೋಬೇಕಾ? ನಡಿ ತೊಳಕತ್ ನಡಿ. ಟಗರ್ಗಿಗ್ರ ನೋಡೋಣ ಎಲ್ಲ ನಿಂತು.
ಹೌದು, ನನ್ನ ಹತ್ರ ಬರೋ ಗಿರಾಕಿ ಹಾ ಅಂದು ಹೋಯ್ತಲ್ಲ. ಆ ಅನ್ಬೇಕಾದ್ರ ಟಿಮ್ ಟಿಮ್ನ್ಯಾಗ ಅವನು ಅವನ ಹಾಲು ಮಾರೋಗ ಗಂಟು ಬಿದ್ದ ಕಾಣುತ್ತ. ಏ ಆಡ್ ಸುಲಭ ಬಿಡ್ತೀನಿ ಏನ ಏನಾರ ಮಾಡಿ ಕರ್ಬೂಜ ಹಣ್ಣು ತೋರಿಸಿ ಅಕ್ಕಿನ ನಾನು ಬುಟ್ಟಿಯಾಗ ಹಾಕೊಂಡು ನಾ ತಗೊಂಡು ಹೋಗ್ತೀನಿ. ಹಾಲು ಮಾರವನು ಹೊಯ್ಕೊಂತ ಕುಂದಿರ್ಲಿ, ಅಕ್ಕಿ ಗಂಡನು ಹೊಯ್ಕೊಂತ ಕುಂದಿರ್ಲಿ. ಏ
ಹಾ ಹಾ, ಇಲ್ಲೇ ತಗೊಳದ್ನ ಹಣ್ಣ.
ಇಲ್ಲೇ ತೋಳಲೆಕ್ಕ ನಿನ್ ಗಂಡ ಗಿಂಡ ಗಿಳ ಗಿಳನು ನೀ ಮುಂದ್ ನಡಿ, ನಾ ತೋತೀನಿ ಹಣ್ಣ.
ಇದು ನಾಲ್ಕು ಸಲ ಬರುವ ಹೋಗು ಗಿರಾಕಿ ನಮ್ಮದೇ ಅನಿಸ್ತದಲ್ಲ.
ಹಾ ಹಾ ಅದು ನಿಮ್ಗೆ ಗಿರಾಕಿ ಅಲ್ಲ, ನಮ್ ಗಿರಾಕಿ. ಎರಡು ಹಣ್ಣು ಕೊಡು.
ಏಯ್ ನಿನ್ ಗಿರಾಕ್ಯ ನೀ ಏನ್ ಕಟ್ಕೊಂಡ್ಯಾ ಇಟ್ಕೊಂಡ್ಯಾ? ಆಕಿ ಗಂಡ ಬ್ಯಾರೆದವದನ ಬರ್ಲಿ, ಆಕಿ ಗಂಡಗೆ ಹೇಳ್ತೀನ. ಉಳವನು ಎಲ್ಲಿ ಎಲ್ಲಿ ಹೋಗಿ ನಿಂತ್ಲಕ್ಕಿ?
ನೀ ವ್ಯಾಪಾರ ಮಾಡ್ತೀವೋ ಏನ್ ಬರೀ ಇದೇ ಮಾಡ್ತೀವೋ?
ಅಲ್ಲ, ಅವನ ವ್ಯಾಪಾರದಾಗ ಎತ್ತಿದ ಕೈ ಎಲ್ಲಾ ಪೌಷ್ಟಿಕ ಹಣ್ಣುಗಳು ಇಟ್ಕೊಂಡಿನಿ ನೋಡ್. ಬೇರೆ ಸಂತ್ರ ನೋಡಿದ್ರ ಮಂದಿ ಬರ್ಬೇಕು ಅಂತದ್ರೊಳಗ ನನಗ ತಗೊಂಡು ಹೋಗು ಸಂತ್ರನ ಹೋಯ್ತಲ್ಲ.
ಈ ಮಗನಿಗೆ ಡೌಟ್ ಬಂದಂಗ ಕಾಣಿಸ್ತದ, ಈಗ ನಾವು ಬೇರೆ ಅಂಗಡಿ ನೋಡ್ಬೇಕು.
ಏ ಏ ಏ
ಇಲ್ಲ ಬರ್ತೇನೆ ಬರ್ತೇನೆ.
ಬರ್ತೀನಿ, ಹೋಗಿ ಬರ್ತೀನಿ.
ಇವ್ನವನ ಲೇ ಹಾಲು ಮಾರವನ ಸಣ್ಣಾಗಿ ಅಕ್ಕಿ ಕೆನ್ನಿ ತೋರಿಸಿ ಅಕ್ಕಿನ ಹೊಡ್ಕೊಂಡು ಹೊಂಟಲ್ಲ. ನಾ ಬಿಡ್ತೀನಿ ಏನ್ ಮಗನ, ಅಕ್ಕಿ ಗಂಡ ಬರ್ಲಿ, ನಿನ್ನವನು ತೂತ ತೂತ ಹಾಕಿಸ್ತೀನಿ ನಿನಗ.
ಏ ಇವನವನ ಆಕಿ ಹೇಳಿ ಟೈಮ್ ಹಣ್ಣು ಕೊಡ್ಸಿದ್ನಪ್ಪ ಅಂದ್ರ ಆಕಿ ನನ್ನ ಮನಿ ಬಿಟ್ಟೆ ಹೋಗಿದ್ದಿಲ್ಲ. ಹಾ ಹಾ ಅಣ್ಣವ್ರ ನಮಸ್ಕಾರ ರೀ.
ಹಣ್ಣು ಕೊಡ್ಲಿ ಅನು?
ಎಲ್ಲಿ ಹಣ್ಣು ಮಾರಾಯ, ನಿನ್ನ ನಿನ್ನ ಹಣ್ಣು ತಿಂದೆ ನಾನು ಬಾಯಾಗ ಮಣ್ಣು ಹಾಕಿ ಹೋಗ್ಯಾಳ.
ಏನ್ ಏನಾಯ್ತು?
ನಮ್ಮ ಹೆಣ್ಮಕ್ಳಿಗೆ ಎಲ್ರಿ ನೋಡಿದ್ರೇನು?
ಏಯ್, ಬೇರೆ ಮಂದಿ ಹಣ್ರ ಕಾಯಕದೀನಿ ಏನ? ನಾನು ಉದ್ಯೋಗ ಬಿಟ್ಟು ಬೇರೆ ಕೆಲಸ ಇಲ್ಲ ಅನು?
ಹಂಗಲ್ರಿ, ಕಾಯಂ ನಿಮ್ಮಲ್ಲೇ ಬರ್ತಾಳ.
ಹಾ, ನನ್ನಲ್ಲೇ ಬರ್ತಾಳೆ. ಅದಕ್ಕೆ ನಾ ಏನ್ ಮಾಡ್ಲಿ? ಏನು ಅಲೆ ನಿಮ್ ಹೆಂಡ್ರು ನಿಮಗ ಕೈಯಾಗ ಹಿಡ್ಕೊಳಕ್ ಆಗ್ಲಿಲ್ಲ ಅಂದ್ರು ಮತ್ತೆ ಬರೀ ಕೇಳಕ್ ಬರ್ತೀರ ನಮ್ಮ ಹೆಂಡ್ರಿ ನೋಡಿದ್ಯಲ್ಲ ಅಂತ.
ಹಂಗಾಗಿಲ್ರಿ ಅದ.
ಮತ್ತೇನ್ ಹಂಗಾಗಿಲ್ಲ?
ಒಂದ್ ಎರಡ್ ದಿವ್ಸ ಹಣ್ಣು ತಿನ್ನೋದು ಬಿಡುವ ತಂದೆ ರೀ, ಅಟ್ಟಕ್ಕ ಶಟ್ಕೊಂಡ್ ಬಿಟ್ಟಾಳ್ರಿ.
ಹಾ ಹಾ, ತಿನ್ನಿಸ್ಬೇಕು.
ಯಾಕಂದ್ರ ನನಗ್ ಕಾಮನ್ ಆಗ್ಯದ್ರಿ, ನಾ ಬೆಲ್ಲ ರೊಟ್ಟಿ ತಿಲ್ಲಾತೀನಿ, ಆಕಿ ಹಣ್ಣು ತಿನ್ನ ನಾನು ಹೊಟ್ಟೆ ಉರಿಯಂಗಿಲ್ಲ ಏನ್ರಿ?
ಹೌದು, ನಿಂದು ಕಾಮಣಿ ಆದ್ರೆ ಅಕ್ಕಿಗೂ ಕಾಮಣಿ ಆಗಿರ್ತದ. ಅದು ಇವೇ ಯಾವ ಲೇವ, ನಿಮ್ಮ ಹೆಂಡ್ರು ನಿಮ್ಮ ಕೈಯಾಗಿಲ್ಲ ಅಂದ್ಮೇಲೆ ನಾವ್ ಯಾಕೆ ಮತ್ತೊಬ್ರು ಹೆಂಡ್ರು ನೋಡುನು? ಅವ ಯಾವನೋ ಒಂದಿದ್ ನೋಡು ಒಬ್ಬವ, ಅವ ಕೆಂಪನ ಇದ್ ನೋಡು, ಹಾಲು ಮಾರವ್ ಕಾಣ್ತಾನ. ಹಾ ಹಾ, ತಗೊಂಡು ವಾದ್ ನೋಡವ.
ತೆಳ್ಳಗೈತನ್ರಿ? ಯಾಕಡೆ ಹೋಗ್ಯಾರ್ರಿ?
ಈ ಕಡೆ ವಾದ್ ನೋಡು, ಒಯ್ಕೊಂತ ಹೋಗು ನೀನು.
ಏ ಇವನು.
ಅವನವನ ಇವ ಆಕೆನ ಬಿಟ್ಟಿರಂಗಿಲ್ಲ, ಆಕೆ ಮತ್ತೊಬ್ರು ಬಿಟ್ಟಿರಂಗಿಲ್ಲ. ಇದು ಎಂತ ಸಂಸಾರ, ಈ ಜೋಡಿ ಸಂಸಾರ. ಅದು ಹೋಗ್ಲಿ, ಹಣ್ಣು ತಗೊಳಕ್ ಬಂದಾಗ ನಾ ಕಣ್ಣಿಟ್ಟೆ, ಸಿಕ್ಕಂಗ ಉದ್ರಿ ಕೊಟ್ಟೆ, ನನ್ನ ಬಾಯಾಗನು ಮಣ್ಣು ಹಾಕಿ ಹೋದಲ್ಲಪ್ಪ ಈಕಿ. ಹಣೆ ಬರಬೇಕಪ್ಪ ದಕ್ಕಬೇಕಾದ್ರ.